ಸ್ನೇಹಿತರೆ, ನಿಮ್ಮಲ್ಲಿ ಅಥವಾ ನಿಮ್ಮ ಬಂಧು ಮಿತ್ರರಲ್ಲಿ ಯಾರಿಗಾದರೂ ಉಬ್ಬಿದ ರಕ್ತನಾಳ ಅಂತ ಕೇಳಿಸ್ಕೊಂಡಿರ್ಬೋದು ಅಥವಾ ನೋಡಿರ್ಬೋದು. ಇನ್ನೊಂದು ಪ್ರಶ್ನೆ ಎಲ್ಲರಿಗೂ ಸಂದೇಹ ಏನಂತಂದರೆ, ನಮ್ಮ ತಂದೆಗಿತ್ತು, ತಾತಾಗಿತ್ತು, ಹಾಗಿದ್ದಲ್ಲಿ ನಮ್ಗೆ ಬರಲ್ವಾ ಅನ್ನೋ ಒಂದು ಪ್ರಶ್ನೆ ಎಲ್ಲರನ್ನೂ ಕ್ವಶನ್ ಆಗ್ಬೋದು. ಈಗ ಖಂಡಿತವಾಗ್ಲೂ ಇನ್ಹೆರಿಟೆನ್ಸ್ ಆಗುತ್ತೆ, ಅಂದರೆ that is also one of the strongest point, that is one thing. ಈ ರೀತಿ ವೆರಿಕೋಸ್ ವೆನ್ಸ್ ಇದ್ದಲ್ಲಿ ನಿರ್ಲಕ್ಷ್ಯ ಬೇಡ ಅಂತ ಏಕೆ ಹೇಳ್ತೀವಿ ಅಂತಂದರೆ, ವೆರಿಕೋಸ್ ವೆನ್ಸ್ ನಾವು ನಿರ್ಲಕ್ಷಿಸಿ ಹಂಗೇನೆ ಪದೇ ಪದೇ ಹಂಗೆ ಉಳ್ಕೊಂಡಿದ್ದಾಗ ನಮ್ಮ ದೈನಿಕ ಶೈಲಿಯಲ್ಲಿ, ಅಂದರೆ ನಮ್ಮ ಲೈಫ್ ಸ್ಟೈಲಲ್ಲಿ ನಿಂತೇ ಹೆಚ್ಚಿಗಿರೋದ್ರಿಂದ ಅದ್ರ ಬಗ್ಗೆ ನಿರ್ಲಕ್ಷಿಸಿದ್ದಲ್ಲಿ ಕಾಲು ಊತ ಬರ್ಬೋದು, ಕಾಲಿನಲ್ಲಿ ಕಪ್ಪು ಚುಕ್ಕೆ ಆಗ್ಬೋದು, ಅಂದರೆ ಬ್ಲ್ಯಾಕ್ ಪಿಗ್ಮೆಂಟೇಷನ್, ಮತ್ತು ವೆರಿಕೋಸ್ ವೇನ್ ಒಡ್ಕೊಂಡಿದ್ದಲ್ಲಿ ಬ್ಲೀಡಿಂಗ್, ರಕ್ತಸ್ರಾವ ಆಗ್ಬೋದು. ಮೋಸ್ಟ್ ಇಂಪಾರ್ಟೆಂಟ್ ಏನಂದರೆ ಅಲ್ಸರ್, ಅಲ್ಸರ್ ಆಗ್ಬೋದು, ಅಂದರೆ ವೀನಸ್ ಅಲ್ಸರ್ ಅಂತ ಹೇಳ್ತೀವಿ. ಪ್ರೆಷರ್ ಬಿದ್ದು ಬಿದ್ದು ಸ್ಕಿನ್ ತಿನ್ನಾಗಿ ಅದು ಒಡ್ಕೊಂಡು ಅಲ್ಲೂ ಬ್ಲೀಡ್ ಆಗ್ಬೋದು. ವೀನಸ್ ಅಲ್ಸರ್ ಅಂದರೆ ಪದೇ ಪದೇ ಪ್ರೆಷರ್ ಬಿದ್ದು ನಮ್ಮ ಚರ್ಮ ಏನಾಗುತ್ತೆ ಅಂದರೆ ತಿನ್ ಅಂದರೆ ತೆಳುವಾಗಿ ಅಲ್ಲಿಂದ ಮತ್ತೆ ಅದು ಇರ್ರಿವರ್ಸಿಬಲ್ ಡ್ಯಾಮೇಜ್ ಆಗುವಂಥ ಚಾನ್ಸ್ ಹೆಚ್ಚಿರುತ್ತೆ. ಆಮೇಲೆ ಅಲ್ಸರ್ ಆಗಿದ್ದಲ್ಲಿ ಹೀಲ್ ಆಗದೆ ಆಗ್ಬೋದು. ಈ ರೀತಿಯಾದಂಥ ಪ್ರಾಬ್ಲಮ್ಸ್ ಎಲ್ಲ ಬರ್ಬೋದು. ಆಮೇಲೆ ಇಂಪಾರ್ಟೆಂಟ್ ಏನಂತಂದರೆ ಅದರಲ್ಲಿ ಕ್ಲಾಟ್ ಆಗ್ಬೋದು. ಕ್ಲಾಟ್ ಅಂದರೆ ಥ್ರಾಂಬೋಫ್ಲೆಬೈಟಿಸ್ ಅಂತ ಹೇಳ್ತೀವಿ. ಅದಾದಾಗ ತುಂಬ ನೋವಿರುತ್ತೆ. ಆ ರೀತಿ ಸಮಯದಲ್ಲಿ ಮಾತ್ರ ವೆರಿಕೋಸ್ ವೆನ್ಸ್ಗೆ ಚಿಕಿತ್ಸೆಗೆ ಅಂತ ಬರ್ತಾರೆ. ಕೆಲವೊಮ್ಮೆ ಇರಿವರ್ಸಿಬಲ್ ಡ್ಯಾಮೇಜ್ ಆದಾಗ ಬರ್ತಾರೆ. ಮೊದಲೇ ಇದನ್ನು ನಾವು ಇದನ್ನು ಅಂದರೆ prevention is better than cure ಅಂತ ಮಾಡಿದ್ದಲ್ಲಿ, ಅಂದರೆ ವೆರಿಕೋಸ್ ವೆನ್ಸ್ ಪ್ರಮಾಣ ಹೆಚ್ಚಿಗೆ ಅಂದರೆ ನಾವು ಕ್ಲಿನಿಕಲ್ ಸ್ಟೇಜಿಂಗ್ ಅಂತ ಮಾಡ್ತೀವಿ. ಒಂದು C three C four disease ಇದ್ದಲ್ಲೇ ನಾವು ಅದನ್ನು ತಡೆಗಟ್ಟಿದರೆ ಸಿ ಸಿಕ್ಸ್ ಡಿಸೀಸ್ವರೆಗೂ ಅಂದರೆ ಪ್ರಾಬ್ಲಮ್ಸ್ ಕಾಂಪ್ಲಿಕೇಶನ್ಸ್ ಆಗುವಂಥದ್ದನ್ನು ಖಂಡಿತ ಅವಾಯ್ಡ್ ಮಾಡ್ಬೋದು. ಮತ್ತು ಇನ್ನೊಂದು ಕ್ಲಾಟ್ ಒಮ್ಮೊಮ್ಮೆ ಡಿ ವಿ ಟಿ ಏನಾದರೂ ಕನ್ವರ್ಟ್ ಆದಾಗ ಡಿ ವಿ ಟಿಯಿಂದ ಪ್ರಾಣಾಪಾಯ ಕೂಡ ಆಗ್ಬೋದು. ಅಂದರೆ ಆ ಕ್ಲಾಟ್ ಏನಾದರೂ ಮೇಲೆ ಹಾರ್ಕೊಂಡು ಹೋದಲ್ಲಿ ಬ್ಲಾಕ್ ಆಗುತ್ತೆ, pulmonary artery, pulmonary thromboembolism ಅಂತ ಒಂದು ಮೆಡಿಕಲ್ ಕಂಡೀಷನ್ ಆಗಿ ಆ ಮೆಡಿಕಲ್ ಕಂಡೀಷನಲ್ಲಿ ಅದು ಪ್ರಾಣಾಪಾಯ ಕೂಡ ಆಗಬಹುದು. ಈ ರೀತಿಯಾದಂಥದ್ದು ಎಲ್ಲನೂ ಅವಾಯ್ಡ್ ಮಾಡೋಕ್ಕೆ ಏನಂತಂದರೆ ಮುಂಚಿತವಾಗಿ ಇದನ್ನು ಚಿಕಿತ್ಸೆ ತೆಗೆದುಕೊಂಡ್ರೆ, ಅಂದರೆ ಫಸ್ಟು ವಿಸಿಟ್ ಮಾಡಿ ಕನ್ಸಲ್ಟೇಷನ್ ತಗೊಂಡು ಡಾಪ್ಲರ್ ಅಂತ ಒಂದು ಟೆಸ್ಟ್ ಮಾಡಿದಾಗ ಯಾವ ಡಿಗ್ರಿ ಆಫ್ ವೆರಿಕೋಸ್ ವೆನ್ಸ್ ಇದೆ ಅಂತ ನಾವು ಪರಿಗಣಿಸಿ ಅದನ್ನು ಸೂಕ್ತ ಚಿಕಿತ್ಸೆನ ಕೊಟ್ಟಾಗ ವೆರಿ ಅರ್ಲಿ ಅಂದರೆ C three C one disease ಇದ್ದಾಗ ನಾವು ಸ್ಟಾಕಿಂಗ್ಸ್ ಅಂತ ಕೊಡ್ತೀವಿ, ಮತ್ತು ಬೇರೆ ಬೇರೆ ಮೆಡಿಸಿನ್ಸು ಕೊಡ್ಬೋದು. ಅದರಿಂದ ಸ್ವಲ್ಪ ತಡೆಗಟ್ಟುತ್ತೆ. ಯಾವುದೇ ದಪ್ಪ ಆಗಿರೋಂಥ ವೇನ್ನ ಯಾವುದೇ ಮೆಡಿಸಿನ್ನು ನಿಮಗೆ ಶ್ರಿಂಕ್ ಮಾಡುವಂಥ ಕೆಪಾಸಿಟಿ ಇರಲ್ಲ. ಸ್ಟಾಕಿಂಗ್ಸ್ ಹಾಕ್ಕೊಳ್ಳೋದ್ರಿಂದ ಮತ್ತು ಲೈಫ್ ಸ್ಟೈಲ್ ಚೇಂಜಸ್, ಸ್ವಲ್ಪ ಎಕ್ಸಸೈಸಸ್ ಮಾಡಿಕೊಂಡು ನಮ್ಮ ಭಾರ ಭಾರ ಏನಿರ್ತೀವಿ ಎಕ್ಸಸ್ ವೆಯ್ಟ್ನ ಕರಗಿಸಿ ಇದೆಲ್ಲ ಮಾಡಿದ್ದಲ್ಲಿ ಸ್ವಲ್ಪ ಮಟ್ಟಿಗೆ ರಿವರ್ಸಿಬಲ್ ಸ್ಟೇಜ್ ಇರುತ್ತೆ.
ಒನ್ಸ್ ಒಂದು ಸ್ಟೇಜ್ ದಾಟಿ ದಪ್ಪ ಆಗಿರೋಂಥ ವೆಯಿನ್ಸ್ನ ನಾವು ಲೇಸರ್ ಅಥವಾ ವಿನಾಸಿಲ್ ಅಂತ ಇರುತ್ತೆ ಪ್ರೊಸೀಜರು. ಇದು ಕಟ್ಟಿಲ್ದಂಗೆ ಅದನ್ನು ಸಣ್ಣ ಸೂಜಿ ಮುಖಾಂತರ ಒಳಗೆ ಹೋಗಿ ಆ ಒಳಗಿಂದನೇ ಟ್ರೀಟ್ ಮಾಡಿ ಅದೇನು ದಪ್ಪ ಆಗಿರುತ್ತೆ ಆ ವೆಯಿನ್ನ ಶ್ರಿಂಕ್ ಮಾಡಿದ್ದಲ್ಲಿ ಉಬ್ಬಿರೋ ರಕ್ತನಾಳನೂ ಮಾಯ ಆಗುತ್ತೆ, ಅದರದ್ದು ಪರಿಣಾಮಗಳು ಮಾಯ ಆಗುತ್ತೆ, ಎಷ್ಟೊಂದು ಪ್ರಾಬ್ಲಮ್ಸನ್ನು ರಿವರ್ಸ್ ಆಗುತ್ತೆ. ಕಂಪ್ಲೀಟಾಗಿ ವೆರಿಕೋಸ್ ವೆಯಿನ್ಸೇ ಇವ್ರಿಗಿತ್ತ ಟ್ರೀಟ್ಮೆಂಟ್ ಚಿಕಿತ್ಸೆನ ತಗೊಂಡಿದ್ದೀರಾ ಅನ್ನೋವಂಥದ್ದು ಸರ್ಪ್ರೈಸಿಂಗ್ ಆಗಿ ಅಷ್ಟು ಮಟ್ಟಿಗೆ ಗುಣ ಹೊಂದುವಂಥದ್ದು ಚಾನ್ಸು ಇರುತ್ತೆ. ಸ್ನೇಹಿತರೆ, ಈ ರೀತಿಯಾಗಿ ವೆರಿಕೋಸ್ ವೆಯಿನ್ಸ್ ನಿರ್ಲಕ್ಷ್ಯ ಬೇಡ. ಅದನ್ನು ಅರ್ಲಿಯಾಗಿ ಅದನ್ನು ಡಯಾಗ್ನೋಸ್ ಮಾಡಿ ಅದನ್ನು ಟ್ರೀಟ್ಮೆಂಟ್ ಮಾಡಿಕೊಂಡಿದ್ದಲ್ಲಿ ನಮ್ಮ ಜೀವನ ಶೈಲಿನೂ ಇಂಪ್ರೂವ್ ಆಗುತ್ತೆ, ಅದರಿಂದ ಆಗುವಂಥ ಪರಿಣಾಮಗಳು ನಿಲ್ಲುತ್ತೆ, ತಡೆಗಟ್ಬೋದು. ನಿಮ್ಮ ನ್ಯೂ ಇಯರ್ ರೆಸೊಲ್ಯೂಷನ್ ಅಂದರೆ ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲಿ ಈ ರೀತಿಯಾಗಂಥ ಅಗ್ಲಿ ವೆರಿಕೋಸ್ ವೆನ್ಸ್ ಆಗಿರ್ಬೋದು ಅಥವಾ ನೋವಿನಂಥ ವೆರಿಕೋಸ್ ವೆನ್ಸ್ ಇರ್ಬೋದು, ನೋವಿಲ್ಲದೆ ಇರೋಂಥ ವೆರಿಕೋಸ್ ವೆನ್ಸ್ ಇರ್ಬೋದು, ಎಲ್ಲನೂ ನಿವಾರಣೆ ಮಾಡಿಕೊಂಡು ಒಳ್ಳೆಯ ಜೀವನ ಶೈಲಿಯನ್ನು ನಡೆಸಿ. Happy new year two thousand twenty five.